Netravati ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟ ಆರೋಪದ ಕೇಸ್ಗೆ ಸಂಬಂಧಪಟ್ಟಂತೆ ಬೆಂಗಳೂರಿನ ಸರ್ವಿಸ್ ಅಪಾರ್ಟ್ಮೆಂಟ್ನ ಸಿಬ್ಬಂದಿ ವಿಚಾರಣೆ ನಡೆದಿದೆ. ಇಲ್ಲಿ ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ ಕರೆಸಿಕೊಂಡು ಬೆಂಗಳೂರಿನ ಸರ್ವಿಸ್ ಅಪಾರ್ಟ್ಮೆಂಟ್ನ ಜನರನ್ನ ವಿಚಾರಣೆ ಮಾಡಿ ಹೇಳಿಕೆಯನ್ನು ದಾಖಲು ಮಾಡಿಕೊಂಡಿರೋದು. ಇತ್ತೀಚೆಗೆ ಚಿನ್ನಯ್ಯನನ್ನ ಬೆಂಗಳೂರು ಕರ್ಕೊಂಡು ಬಂದು ಎಸ್ ಐ ಟಿ ಮಹಜರು ಮಾಡಿತ್ತು. ಇದೀಗ ಸರ್ವಿಸ್ ಅಪಾರ್ಟ್ಮೆಂಟ್ನ ಸಿಬ್ಬಂದಿ ಹೇಳಿಕೆ ದಾಖಲಾಗಿದೆ. ಇಲ್ಲಿ ಬೆಂಗಳೂರಿನ ತಿಂಡ್ಲು ಬಳಿಯ S B mansion apartment Girish Mattannanavar flat ಸಮೀಪನೇ ಇರತಕ್ಕಂಥ ಅಪಾರ್ಟ್ಮೆಂಟ್ ಇದು. ಇಲ್ಲಿನ ಜನರನ್ನ ಕರೆಸಿಕೊಂಡು ಬಂದು ಇದೀಗ ಹೇಳಿಕೆಯನ್ನ ದಾಖಲು ಮಾಡಿಕೊಂಡಿದ್ದಾರೆ ಎಸ್ ಐ ಟಿ. ಅಪಾರ್ಟ್ಮೆಂಟ್ ಸಿಬ್ಬಂದಿ ಗ್ರಿಲ್ ಮಾಡಿರೋದು ಹೇಗೆ? ಈ ಜಾಗದಲ್ಲೇ ಚಿನ್ನಯ್ಯ ಮಟ್ಟಣ್ಣನವರ ಭೇಟಿ ಆಗ್ತಿದ್ದ ಬಗ್ಗೆ ಮಾಹಿತಿ ಇದೆ. ಇಲ್ಲಿ ಚಿನ್ನಯ್ಯ ಮಟ್ಟಣ್ಣನವರು ಎಲ್ಲಪ್ಪ ಭೇಟಿ ಆಗ್ತಿದ್ರು ಈ ಜಾಗದಲ್ಲಿ ಅಂತ ಆದಾಗ ಸಿಬ್ಬಂದಿನ ಕರೆಸಿದ್ರು, ಅಲ್ಲಿ ಜನಗಳನ್ನು ಕರೆಸಿದ್ದಾರೆ. ನಾಲ್ಕೈದು ತಿಂಗಳ ಹಿಂದೆ ಚಿನ್ನಯ್ಯ ತಂಡ ಈ ಸರ್ವಿಸ್ ಅಪಾರ್ಟ್ಮೆಂಟ್ಗೆ ಭೇಟಿ ಕೊಟ್ಟಿದ್ದಿದ್ದು. ಗಿರೀಶ್ ಜಯಂತ್ ಸೇರಿ ಹಲವರ ಜೊತೆಯಲ್ಲಿ ಮಾತುಕತೆ ನಡೆಸಲಾಗಿತ್ತು. ಯಾವಾಗ ಬಂದಿದ್ರು, ಎಷ್ಟು ಜನ ಭೇಟಿಯಾಗಿದ್ದರು, ಯಾವ ರೂಮಲ್ಲಿ ಉಳಿದುಕೊಂಡಿದ್ರು ಎಂಬುದರ ಬಗ್ಗೆ ಹೇಳಿಕೆಯನ್ನು ದಾಖಲು ಮಾಡಲಾಗಿದೆ. ಯಾರ ಹೆಸರಲ್ಲಪ್ಪ ರೂಮ್ ಬುಕ್ ಆಗಿದ್ದಿದ್ದು, ಎಷ್ಟು ಜನ ರೂಮ್ಗೆ ಬಂದಿದ್ರು, ಎಷ್ಟು ದಿನ ಬುಕ್ ಮಾಡಿಕೊಂಡಿದ್ರು ಎಂಬ ಬಗ್ಗೆ ಸಿಬ್ಬಂದಿ ಹೇಳಿಕೆಯನ್ನು ಇಲ್ಲಿ ದಾಖಲು ಮಾಡಿದ್ದಾರೆ. dharmasthala ದ ಬಂಗ್ಲಾಗುಡ್ಡಕ್ಕೆ ಮತ್ತೆ ಹೋಗಿರೋದು ಎಸ್ ಐ ಟಿ. Netravati ಸ್ನಾನಘಟ್ಟ ಬಳಿ ಇರ್ತಕ್ಕಂಥ ಬಂಗ್ಲಾಗುಡ್ಡ ಇದು. ಪಿ ಡಬ್ಲ್ಯೂ ಡಿ ಅಧಿಕಾರಿಗಳನ್ನು ಕರ್ಕೊಂಡು ಹೋಗಿರೋದು S I T. Scene of crime, crime of scene ಎಲ್ಲ ಮಾತಾಡ್ತಾರಲ್ಲ, ಕ್ರೈಮ್ ಯಾವ ಒಂದು ಜಾಗದಲ್ಲಿ ಅಪರಾಧದ ಅಪರಾಧ ನಡೆದಿದೆ ಅಂತ ಜಾಗ ಇರುತ್ತಲ್ಲ, ಆ ಒಂದು ಜಾಗದ ಮ್ಯಾಪನ್ನು ಮಾಡಲಿಕ್ಕೆ ಎಸ್ ಐ ಟಿ ಹೋಗಿರೋದು. ಅಸ್ಥಿಪಂಜರ ದೊರೆತಂಥ ಜಾಗದ ಮ್ಯಾಪ್ ಮಾಡ್ಕೊಂಡು ಬಂದಿದ್ದಾರೆ ಎಸ್ ಐ ಟಿ ತಂಡ. ಯಾವುದೇ ಒಂದು ಜಾಗ ಸಿಕ್ಕಿದಾಗ ನಿಮಗೆ ಒಂದು ಮನಸ್ಸಲ್ಲೊಂದು ಗುರುತಿರೋದು ಬೇರೆ, ಅಲ್ಲಿ ಕಲ್ಲಿತ್ತು, ದೊಡ್ಡ ಮರ ಇತ್ತು, ಬಂಡೆ ಇತ್ತು, ಅಥವಾ ನೀರು ಹರಿತಾ ಇತ್ತು, ಮಣ್ಣಿನ ದೊಡ್ಡ ಗುಡ್ಡೆ ಇತ್ತು, ಅಲ್ಲಿ ನಾಲ್ಕೈದು ಬಂಡೆಗಳು ಒಂದೇ ಕಡೆ ಇತ್ತು. ಇದು ಮನುಷ್ಯನ ಕಣ್ಣಿನ ಅಂದಾಜುಗಳು, ಅವನ ಗುರುತುಗಳು ನೆನಪಲ್ಲಿ ಇಟ್ಕೊಳ್ತಕ್ಕಂಥದ್ದು. ಮ್ಯಾಪಿಂಗ್ ಅಂತ ಮಾಡಿದಾಗ ಒಂದು ಲೊಕೇಶನ್ ಸಮೇತವಾಗಿ ಒಂದು ಲೊಕೇಶನ್ ಈ ಪಾಯಿಂಟಲ್ಲಿ ಇತ್ತು ಅಂತ ಬಂದಾಗ ಅದೊಂದು ಮ್ಯಾಪಿಂಗನ್ನು ಮಾಡ್ಕೊಳ್ತಾರೆ ಅಲ್ಲಿ. ಅದು ಮಾಡಿಕೊಂಡಾಗ ಟೆಕ್ನಿಕಲಿ ಕೂಡ ಅದು ಯಾರು ಬೇಕಾದರೂ ಆ ಮ್ಯಾಪನ್ನು ಜಾಡಿ ಹಿಡ್ಕೊಂಡು ಹೋಗ್ಬಿಟ್ರೆ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಆ ಜಾಗಕ್ಕೆ ಹೋಗಿಬಿಡುತ್ತೆ. ಗುರುತಾದ್ರೆ ಅಲ್ಲಿ ಮೂರು ಬಂಡೆ ಇತ್ತಲ್ಲ, ದೊಡ್ಡ ಮರ ಇತ್ತಲ್ಲ, ಇಂಥ ಜಾತಿ ಮರ ಇತ್ತಲ್ಲ ಅಂತ ಹೇಳ್ಕೊಂಡು ಹೋದಾಗ ಎಷ್ಟೊಂದು ಕಡೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಆದರೆ ಈ ರೀತಿ ಮ್ಯಾಪಿಂಗನ್ನು ಮಾಡಿದಾಗ ಒಂದು ರೀತಿಯಲ್ಲಿ ಮನೆಗೆ ಒಂದು ಲೊಕೇಶನ್ ಕಳಿಸ್ತಾರಲ್ಲ, ಆ ಥರ ಲೊಕೇಶನ್ ಥರ ಇದು. ಇಲ್ಲಿಗೆ ಬಂದ್ಬಿಡು ಅಂದರೆ ಕರೆಕ್ಟಾಗಿ ಆ ಲೊಕೇಶನ್ ಹೋಗಿ ಲ್ಯಾಂಡ್ ಆಗುತ್ತಲ್ಲ, ಅದೇ ರೀತಿಲಿ ಈ ಮೂಳೆ ಸಿಕ್ಕಂಥ ಜಾಗದ ಮ್ಯಾಪ್ ಮಾಡ್ಕೊಂಡು ಬಂದಿರೋದು ಎಸ್ ಐ ಟಿ.
ಅಕ್ರಮ ಶಸ್ತ್ರಾಸ್ತ್ರ ಕೇಸಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನು ಅಕ್ಟೋಬರ್ ನಾಲ್ಕಕ್ಕೆ ಮುಂದೂಡಿರುವುದು ದಕ್ಷಿಣ ಕನ್ನಡ ಜಿಲ್ಲಾ ಸೆಷನ್ಸ್ ಕೋರ್ಟ್. ತಿಮರೋಡಿ ಪರ ವಕೀಲ ದಿನೇಶ್ ಹೆಗಡೆ ಉಳೇಪಾಡಿ ವಾದವನ್ನು ಮಾಡಿರೋದಲ್ಲಿ ಆಕ್ಷೇಪಣೆ ಸಲ್ಲಿಕೆ ಬಳಿಕ ಕಾಲಾವಕಾಶವನ್ನು ಕೇಳಿರೋದು ಸರ್ಕಾರಿ ಅಭಿಯೋಜಕರು. ನಮಗೆ ವಾದಕ್ಕೆ ಸ್ವಲ್ಪ ಕಾಲಾವಕಾಶ ಕೊಡಬೇಕು ಅಂತ ಸರ್ಕಾರಿ ಅಭಿಯೋಜಕರು ಕೇಳಿದ್ದಾರೆ. ಇಲ್ಲಿ ಕಾಲಾವಕಾಶ ಕೇಳಿದ ಹಿನ್ನೆಲೆಯಲ್ಲಿ ವಿಚಾರಣೆಯನ್ನು ಮುಂದೂಡಿಕೆ ಮಾಡಲಾಗಿದೆ. ಅಕ್ಟೋಬರ್ ನಾಲ್ಕರವರೆಗೂ ಕೂಡ ತಿಮರೋಡಿ ಅರ್ಜಿ ವಿಚಾರಣೆಯನ್ನು ಮುಂದೂಡಲಾಗಿದೆ. ಸದ್ಯಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿಗೆ ರಿಲೀಫ್ ಸಿಗ್ತಾ ಇಲ್ಲ ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ.